ಏಯ್ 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 ಬ್ರೋ, ಏಯ್ ಏಯ್ ಬ್ರೋ, ಬನ್ನಿ
ಏಯ್ comedy ಪ್ರೋಗ್ರಾಮ್
ಎಲ್ಲ ಏಯ್ ಸ್ವಾಮಿ, ಏಯ್ ಬಿಡ್ಗುರು ನೀನು.
ಬನ್ನಿ ಬನ್ನಿ, ಇರ್ಲಿ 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 ಬ್ರೋ.
ಏಯ್ comedy ಪ್ರೋಗ್ರಾಮ್ ಗುರು, ನೀನು
ಅಲ್ಲ ಮಾರಾಯ,
ಹಲೋ, ಇದು
ಬೇಜಾರು ಮಾಡ್ಕೊಂಬೇಡ.
ನನ್ನ ಹೆಂಡತಿ ಊರಲ್ಲಿದ್ದಾಳೆ, ಇದನ್ನೆಲ್ಲ ನೋಡ್ಬಿಟ್ಟೇನೋ ಇದಾಗ್ಬಿಟ್ರೆ ನಾಳೆ ಡೈವರ್ಸ್ ಆಗ್ಬಿಡಿ ಅಂತ ತಮಾಷೆ ಮಾಡ್ತಾರೆ. comedy ಪ್ರಾಬ್ಲಮ್ ಹಿಂಗೆಲ್ಲ ಮಾಡಕ್ ಹೋಗ್ಬಿಡಿ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಸೀರಿಯಸ್ ಆಗಿ ನಮ್ ನಾಳೆ ದಿನ ಅಲ್ಲ ರೀ, ಹಂಗಲ್ಲ ರೀ
ಇರ್ಲಿ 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 ಬ್ರೋ, ಇರ್ಲಿ ಇರ್ಲಿ ಇರ್ಲಿ
ಏಯ್
ಸ್ವಾಮಿ, ಏನಾರ
ಇರ್ಲಿ.
ಇರಲಿ ಸರ್, ಇರಲಿ ಇರಲಿ.
ಅಲ್ಲಮ್ಮ ಏನಮ್ಮ ಹಿಂಗೆ ಟೆನ್ಷನ್ ಕೊಡೋದು? ಆ ಹೊಟ್ಟೆ ಏನ್ ಹಾಕೋಣ, ಹೊಟ್ಟೆ ಎಲ್ಲ ಗುರು ಸುಸ್ತಾಗೋಗ್ಬಿಟ್ಟೆ ನಾನು, ತಲೆ ನೋಡಿ ಬೆವತಾ ಇದೀನಿ ನಾನೆಲ್ಲ, ಕೈ ಕಾಲು ನಡುಗ್ತಾ ಇದೆ ನಂದು.
ಹೊಟ್ಟೆಗೆ ಹಾಕೊಳ್ಳಿ, ಹೊಟ್ಟೆಗೆ ಹಾಕೊಳ್ಳಿ, ಇರ್ಲಿ ಬಿಡಿ. ಏ ಇದು comedy ಪ್ರೋಗ್ರಾಮು.
ಏ ಆಗ್ಲಿ ಬಿಡ್ಗುರು,
ಒಂದೇ ಒಂದು ಒಂದೇ ಒಂದು ಸ್ಮೈಲ್ ಕೊಡ್ರಿ.
ಒಂದೇ ಒಂದ್ಸಲ ಸ್ಮೈಲ್ ಕೊಡಿ.
ಆಗ್ಲಿ ಬಿಡ್ರಿ ರೀ.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಸ್ಮೈಲ್ ಕೊಡಿ. ಹಾ,
ಆ ದಯವಿಟ್ಟು ಹಿಂಗೆ ಯಾರಿಗೂ ಮಾಡಕ್ ಹೋಗ್ಬೇಡ ಗುರು.
ನೀವು ಅಷ್ಟೇ.
ಏನಮ್ಮ ಹಿಂಗೆಲ್ಲ ಆಕ್ಟಿಂಗ್ ಮಾಡ್ತೀಯ, ಸತ್ತೋಗ್ಬಿಟ್ನಲ್ಲ.
Kuribond.
Hello, ಕುತ್ಕೊಬೋದಾ? ಹೌದಾ, thank you. ನಿಮ್ಮ ಹೆಸರು?
ಕೂದಲೆಲ್ಲ ಹೋಗ್ಬಿಟ್ಟೈತಲ್ಲ ನಿಂದು.
ನಿನ್ಗೆ ಯಾಕೆ ಆಮೇಲೆ ಯಾವ ಇವು ಇವೆಲ್ಲ?
ಪವನ
ಇರಲಿ ಬಿಡು ಮಂದಣ್ಣ, ಅದು ಹೇಳಲಿಲ್ವ ಅವೆಲ್ಲ ಮಾಡಬಾರ್ದು ಅಂತ.
ಪವನ್ ಅಂತನಾ?
ನಿಮ್ಮ ಹೆಸರು?
ಸಿಂಧು ಅಂತ.
ಓ, ನಾನು ಹೇಳ್ತಿರೋದು ನಿಂದು ಚೆನ್ನಾಗಿ ಕಾಣಬೇಕಲ್ಲ, ಅದಕ್ಕೆ ಹೇಳ್ತಿರೋದು.
ಆ್ಯಕ್ಚುಲಿ ನಾನು ನಿಮ್ಮ ಪಕ್ಕ ಕೂತಿದ್ದ ರೀಸನ್ ನೀವು ಎಲ್ಲೋ ನೋಡಿದ್ದೀನಿ ಅನಿಸ್ತು ನನಗೆ.
ನಾನು ನೋಡಿದ್ದೀರಾ?
comedy ತಾನೇ, ಚೆನ್ನಾಗಿ ಕಾಣಬೇಕು.
ಹಾಂ,
ಎಲ್ಲಿ ನಿಮ್ಮದು ಇರೋದು ಏರಿಯಾ?
ಇದೇ ಏರಿಯಾ ನಂದು,
ಎಲ್ಲಿರೋದು?
ಅಕ್ಕ ಈಗ
ಇಲ್ಲೇ ನಿಯರ್ ಬೈ ಸಪ್ತಗಿರಿ.
ಎಲ್ಲಿ?
ಹೌದು.
ಹಾಂ, comedy ಚೆನ್ನಾಗಿ ಕಾಣ್ಬೇಕು.
ಮೋಸ್ಟ್ಲಿ ಪ್ರಕಾಶ್ ನಗರದಲ್ಲಿದೆ, ಅವಾಗ ಯಾವಾಗ ನೋಡಿದ್ದೀನಿ.
ಓಕೆ. ಆ್ಯಕ್ಚುಲಿ ನೀವು ಕಂಡ್ರೆ ನೀವು actually ಡೈರೆಕ್ಟ್ರ್ ಥರ ಕಾಣ್ತಿದ್ದೀರಾ ನನಗೆ.
ನೀನೆಲ್ಲ ಕಡೆ comedy workout ಮಾಡ್ಕೋಬೇಕು, ಅದು ಇಂಟೆನ್ಷನ್, ಇಂಪಾರ್ಟೆಂಟ್ ಅರ್ಥ ಆಯ್ತಾ?
ಆ ಥರ ಏನಿಲ್ಲ, ಸ್ವಲ್ಪ ಗೋಲ್ಡ್ ಕಾಸ್ಟ್ ಜಾಸ್ತಿ ಅಷ್ಟೆ.
ಹಾಂ, ಗೋಲ್ಡ್ ಕಾಸ್ಟ್ ಜಾಸ್ತಿ.
ಗೋಲ್ಡ್ ಕಾಸ್ಟ್ ಜಾಸ್ತಿ.
ಓಕೆ, ಮತ್ತೆ
ಒಳಗೆ ಎಂಟ್ರಿ ಹೇಳು.
ಹೇಳಿ, ಕೂತಿದ್ದೀರಲ್ಲ ಆಲ್ರೆಡಿ, ಕೂತ್ಕೊಳ್ಳಿ.
ಕುತ್ಕೊಬೋದಾ ನಿಮ್ಮ ಪಕ್ಕ? ಅಲ್ಲ, ಪಕ್ಕ. ಮತ್ತೆ ಸಮಾಚಾರ?
ಹೇಳಿ, ನೀವು ಕೆಲಸ ಮಾಡ್ತಿದ್ದೀರಾ ಏನು?
ನಾನು ವರ್ಕ್ ಮಾಡ್ತಾಯಿದ್ದೀನಿ
ಇಲ್ಲಿ?
ಇಬ್ಬರು ನಾರ್ಮಲಾಗಿ ಮಾತಾಡ್ಕೊಂಡು ಹೋಗ್ತಾರೆ.
ಇಲ್ಲೇ ಸಪ್ತಗಿರಿ ಕಾಲೇಜ್ ಗೊತ್ತಾ?
ಹಾಂ ಗೊತ್ತೇಳಿ, ಬಗಲ್ಗುಂಟೆ.
ಹೇಳಿ ಗುರು, ಏನು ಕೆಲಸ ಮಾಡ್ತೀಯ
ಹಾಂ, ಅಲ್ಲೇ.
ಓಕೆ,
ಗುರು ನೀನು?
ಹಾಂ, ಕಾಲೇಜಲ್ಲಿ ಟೀಚರಾಗಿ ವರ್ಕ್ ಮಾಡ್ತಾಯಿದ್ದೀನಿ.
ಏನು ಮಾಡ್ತಾಯಿದ್ದೀರಾ? ಹೌದಾ,
ಹ್ಞೂ,
ಗೊತ್ತಾಗ್ತಿಲ್ಲ.
ಏನಿಲ್ಲಿ
ಹೀಗೆ ಸುಮ್ಮನೆ ಫ್ರೆಂಡ್ಸ್
ಇಲ್ಲಿ ಪಾರ್ಕ್ನ ಒಂದು ಕೊಡ್ಕೊಂಡಿರ್ಬೇಕು.
ನಿಮ್ಮ ಫ್ರೆಂಡ್ಸ್ ಬರಬೇಕಾ? ವೇಟಿಂಗಾ?
ವೇಟಿಂಗ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ಗೋಸ್ಕರ.
ನೀನು ಎಲ್ಲಿಗಾರು ಹೋಗ್ಬೇಕಿತ್ತಾ?
ಹಾಂ,
ಎಲ್ಲಿಗಾರು ಹೋಗ್ಬೇಕಿತ್ತಾ?
ಏನು ಹೇಳಲ್ಲ, ಯಾಕೆ ಕೇಳಬೇಕು?
ಇಲ್ಲ ಇಲ್ಲ, ಇಲ್ಲೇ ಜಸ್ಟ್ ಮೀಟ್ ಮಾಡೋಣ ಅಂತ ಬಂದ್ವಿ.
ಹ್ಞೂ
ಮತ್ತೆ
ಹೇಳಿ.
ಹ್ಞೂ ಇವನು ಅಲ್ಲಿ ಚೆನ್ನಾಗಿರುತ್ತೆ.
ಈಗ ಮಾತಾಡ್ತಾ ಇದ್ದೀನಿ, ಇಲ್ಲಿ ಮಾತಾಡಿ.
ಅಲ್ಲಲ್ಲ, ಆ್ಯಕ್ಚುಲಿ ಹೇಳಿ, ಏನು ಸಮಾಚಾರ?
ಆ್ಯಕ್ಚುಲಿ ನಿಮ್ಮ ಜೊತೆ ಮಾತಾಡಬೇಕು ಅಂತಾನೆ,
ಅಲ್ಲ ಮಾತಾಡಬೇಕಿತ್ತು, ನೀವು ಹೊಸೊಬ್ರು, ಪರಿಚಯ ಇಲ್ಲ ಏನೂ ಇಲ್ಲ, ಹೇಗೆ ಮಾತು ಅಲ್ಲ ಮಾಡ್ಕೊತಿದ್ದೀರಾ?
ಅದಕ್ಕೆ ನಾನೇ ಪರಿಚಯ ಮಾಡ್ಕೊತಿದ್ದೀನಲ್ಲ,
ಅಲ್ಲ ನೀವು ಯಾರು ಅಂತಲೇ ಗೊತ್ತಿಲ್ಲ ನಂಗೆ ಆ್ಯಕ್ಚುಲಿ.
ಈಗ ಪರಿಚಯ ಮಾಡ್ಕೊತಿದ್ದೀನಲ್ಲ.
ಆಯ್ತು, ಗೊತ್ತಾಯ್ತು, ನೀವು ಮಾತಾಡ್ತೀರಾ, ಹೇಳಿ.
ಎಂಟ್ರಿನಾ? ಹಾಂ
ನನ್ನಿಂದ ಏನಾಗಬೇಕು ಹೇಳ್ತೀವಿ.
ಆ್ಯಕ್ಚುಲಿ ನಿಮಗೆ ಮಾತಾಡಿಸ್ಬೇಕು ಅನಿಸ್ತು, ಮಾತಾಡಿಸ್ದೆ.
ಹ್ಞೂ
ಅದು ಹೆಂಗೆ ಏನೋ
ಏನು ಮಾಡ್ತಾ ಇದ್ದೀಯ ಗುರು?
ಇದು ಆ್ಯಕ್ಚುಲಿ ಗೋಲ್ಡ್ ಒರಿಜಿನಲ್ಲ ಡೂಪ್ಲಿಕೇಟಾ?
ನಾವು ಮಾಮೂಲಿ ಸಿನಿಮಾ ಗಿನ್ಮಾ ಎಲ್ಲ ಮಾಡ್ತಿರ್ತೀವಿ, ಇವಾಗ ಫ್ರೀ
ಒರಿಜಿನಲ್
ಒರಿಜಿನಲ್? ವಾವ್, ತುಂಬಾ ಚೆನ್ನಾಗಿದೆ.
entertainment ಗೆ ಜೊತೆಲಿ.
ಅದಕ್ಕೆ ಅನ್ಸುತ್ತೆ ನೀವು ತುಂಬಾ ಇಷ್ಟ ಆಗಿದ್ದು ನನಗೆ.
ಫ್ರೆಂಡ್.
ಗೋಲ್ಡ್ ನೋಡಿ ಇಷ್ಟಪಡ್ತೀರಾ ನೀವು ಆಕ್ಚುಲಿ?
ದೊಡ್ಡ ಆಸಾಗ ಯಾವನಾರ ಓಟ್ ಮಾರ್ಕೊಂಡ್ರೆ ಕಾಲೇಜ್ ಗ್ರೌಂಡ್ ಅಲ್ಲಿ ಅಟ್ಟಾಡ್ಸ್ಕೊಂಡು ಹೊಡಿತೀನಿ. ಏಯ್ ಯಾರ್ಚ.
ಆಕ್ಚುಲಿ ಗೋಲ್ಡ್ ಹಾಕೊಂಡ್ರೆ ತಾನೇ ಚೆನ್ನಾಗಿ ಕಾಣೋದು.
ಗೋಲ್ಡ್ ಹಾಕೊಂಡಿಲ್ಲ ಅಂದ್ರೆ ಚೆನ್ನಾಗಿ ಕಾಣಲ್ಲ ಅಂತ?
ಹಂಗಂತ ಏನಿಲ್ಲ.
ಮತ್ತೆ ಎಲ್ಲರಿಗೂ ಗೋಲ್ಡ್ ಹಾಕೊಂಡ ತಕ್ಷಣ ಚೆನ್ನಾಗಿ ಕಾಣ್ತಾರೆ.
ಇದು ಯಾವ ಥರ ಇದು?
ಇದು
ಹಾ, ಸಖತ್ತೈತೆ ಸಖತ್ತೈತೆ ಸಖತ್ತೈತೆ, ಸಖತ್ತಾಗೈತೆ. ಗೋಲ್ಡ್ ಸೂಪರ್ ಐತೆ, ನೀನು ಸೂಪರ್. ಅಯ್ಯ ನಿನ್ನ ಅಜ್ಜಿ. ಏಯ್ ಏಯ್ ತಡ್ಕ ಗುರು.
ಯಾರು ಗುರು?
ಯಾರೇ ಚಪ್ಪಾರ್ ನನ್ ಮಕ್ಳು?
ತಡ್ಡಿ ಗುರು ನೀನು ಯಾಕೆ ತಡ್ಕ?
ಏನ್ ಹೇಳು?
ಕಾಲೇಜಿಗೆ ಹೋಗ್ತೀನಿ ಅಂತ ಇಲ್ಲಿ ಬಂದು ಏನೇ ಮಾಡ್ತಿದ್ಯಾ ನೀನು?
ಯಾರು ಇವರು?
ಹೇಳು, ಕೇಳ್ತಾರಲ್ಲ ಅಣ್ಣಾಜರೇ, ಹೇಳು.
ಅಣ್ಣ.
ಹಾ?
ಅಣ್ಣ.
ಯಾರು ಅಣ್ಣ?
ನಮ್ಮಣ್ಣ. ಅಣ್ಣ, ನಾನು ಇವ್ರು ಲವ್ ಮಾಡ್ತಾ ಇದ್ದೀನಿ ಅಣ್ಣ.
ಸರ್, ಇವ್ ಯಾರು ಅಂತ ಯಾರು
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಸರ್, ಇವ್ ಯಾರು ಅಂತ ಯಾರು ಯಾರಮ್ಮ ನೀನು?
ಅಣ್ಣ, ನಾನು ಇವ್ರು ಲವ್ ಮಾಡ್ತಾ ಇದ್ದೀನಿ ಅಣ್ಣ.
ನೀನೇನು ಹಿಂಗಾಡ್ತೀಯ?
ಏಯ್ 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 ಗುರು,
ತಡಿಯಮ್ಮ, ಒಂದ್ ನಿಮಿಷ ಒಂದ್ ನಿಮಿಷ ತಡಿಯಮ್ಮ. ಅಲ್ಲ, ಒಂದ್ ನಿಮಿಷ ತಡಿಯಮ್ಮ. ಯಾರಮ್ಮ ನೀನು ಫಸ್ಟ್ ಆಫ್ ಆಲ್?
ಗುರು ಗುರು
ಹೇಳ. ಏಯ್ ಗುರು,
ಬಿಡಮ್ಮ, ಕೈ ಬಿಡಮ್ಮ ಇಲ್ಲಿ ನಿಮಿಷ.
ಗುರು ನಾನೇ
ಏಯ್ ಗುರು,
ತಡಿ ಗುರು, ತಡಿ ಗುರು, ಒಂದ್ ನಿಮಿಷ ಒಂದ್ ನಿಮಿಷ ತಡಿ ಗುರು.
ನೋಡಿದ್ದೀನಿ ಡೈಲಿ ನೀನು ಇಲ್ಲೇ ಬರೋದು.
ಯಾರಮ್ಮ ನೀನು ಫಸ್ಟ್ ಆಫ್ ಆಲ್?
ಅಣ್ಣ, ಲವ್ ಮಾಡ್ತಾ ಇದ್ದೀನಿ ನನ್ನ.
ಅಲ್ಲ, ಯಾರು ಲವ್? ನಂಗೆ ಮದ್ವೆ ಆಗಿದ್ಯಮ್ಮ, ನೀನೇನ್ ತಮಾಷೆ ಮಾಡ್ತಿದ್ಯಾ ನೀನು?
ಅಣ್ಣ, ಏಯ್
ನಂಗೆ ಮದ್ವೆ ಒಂದು ಮಗು ಇದೆ
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
Bro
ಮದ್ವೆ ಆಗಿದ್ಯಾ?
ಗುರು.
ತಡಿ ತಡಿ ಒಂದ್
ಒಂದ್ ನಿಮಿಷ ತಡಿ ಗುರು, ಒಂದ್ ನಿಮಿಷ ಒಂದ್ ನಿಮಿಷ ಅಪ್ಪ.
ಏ ಏ ಏ
ಏಯ್
ಅಮ್ಮ, ಯಾರಮ್ಮ ನೀನು?
ಏನ್ ಗುರು?
ಗುರು, ಹಲೋ ಗುರು,
ಯಾರು ನೀನು? ಫಸ್ಟ್ ಆಫ್ ಆಲ್ ಏನಿದೆಲ್ಲ ಸೀನ್ ಇದೆಲ್ಲ ಏನ್ ಕ್ರಿಯೇಟ್ ಮಾಡ್ತಿದ್ಯಾ?
ಅಣ್ಣ, ನಾನು ಇವ್ರು ಲವ್ ಮಾಡ್ತಾ ಇದ್ದೀನಿ ಅಣ್ಣ.
ಸ್ವಲ್ಪ ಸಮಾಧಾನ. ತಪ್ಪು ಮಾಡ್ಬಿಟ್ಟು
ಯಾವ್ದು ತಪ್ಪ ಯಾವ್ದು ತಪ್ಪ ಯಾವ್ದು ತಪ್ಪ?
ಅಂತ ಕೂಗಾಡ್ಬಿಟ್ರೆ ಯಾರು ಇಲ್ಲಿ ಕೇಳಲ್ಲ.
ಥೋ, ಬಿಡಮ್ಮ ನಿನ್ ಕೈನ ಫಸ್ಟ್ ಆಫ್
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಪ್ಲೀಸ್
ಬಿಡಮ್ಮ ನೀನ್ ಫಸ್ಟ್ ಕೈನ,
ಏಯ್ ತಡಿಯ, ನೀ
ನೋಡಿ ಅಣ್ಣ.
ದಯವಿಟ್ಟು ಸುಮ್ ಬಿಡಮ್ಮ.
ತಡಿಯೇ, ನೀ ತಡಿ, ನಾ ಕೇಳ್ತಿಲ್ವಾ ಇಷ್ಟೊತ್ತು?
ಹ್ಞೂ
ಯಾರಪ್ಪ?
ತಡಿ ಗುರು, ಬರ್ಬೇಕಾರೆ ಕೈ ಕೈ ಹಿಡ್ಕೊಂಡು ಹಿಂಗೆ ಗೋಲ್ಡ್ ಗೋಲ್ಡ್ ಅಂತಿದ್ದೆ.
ಏನ್ ಹೇಳಪ್ಪ? ಯಾರು? ನಾನೇನ್ ಕೈ ಹಿಡ್ಕೊಂಡಿಲ್ಲ. ಯಾವ್ದು? ಏ ಆಯ್ತಪ್ಪ, ಯಾ ನಾನಲ್ಲ.
ಹಾ
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ನಿನ್ನೆ ನಿಮ್ಮ ತಂಗಿನೇ
ಓ
ಹಾ,
ಬಂದ್ಬಿಟ್ಟಲ್ಲಿ ಇಲ್ಲ, ಈ ಪಕ್ಕದಲ್ಲಿ ಅಕ್ಕಪಕ್ಕ ಸಿ ಸಿ ಟಿವಿ ಕ್ಯಾಮ್ರಾ ತೆಗೆದು ಹೇಳ್ಬಿಡು, ನಾವಿಬ್ರು ಜೊತೆ ಬಂದು ತೋರಿಸ್ಬಿಡಪ್ಪ ಪ್ರೂಫ್.
ಜೊತೆಲ್ ಕೂತ್ ನೋಡಿಲ್ಲಿ.
ಗುರು ಗುರು ಏ ಏ ನಾನೇ ನೋಡಿದ್ದೀನಪ್ಪ ಡೈಲಿ, ನಾನೇ ನೋಡಿದ್ದೀನಿ ಡೈಲಿ.
ಅಲ್ಲಪ್ಪ, ನೀನ್ ನೋಡೋದಲ್ಲಪ್ಪ, ನೀನ್
ಹಾ,
ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ಕರೆಕ್ಟ್ ಹನ್ನೊಂದು ಗಂಟೆ ಬಂದು ಇಲ್ದಿರ್ತೀಯ.
ನೋಡೋದಲ್ಲ, ನಾನ್ ನನ್ನ ಮಾತು ಕೇಳ್ತಾ ಇದೀಯಾ? ಈಗ ಹೇಳ್ತಿದ್ಯಲ್ಲಪ್ಪ, ಏನಂತೀರಿ ಅಣ್ಣ? ಅಲ್ಲಿಂದ ಕೈ ಕೈ ಹಿಡ್ಕೊಂಡ್ ಬಂದ್ರು ಅಂತ ಹೇಳ್ತೀರಾ? ಅಕ್ಕಪಕ್ಕ ಸಿ ಸಿ ಟಿವಿ ಕ್ಯಾಮ್ರಾ ತೆಗ್ಸು. ನಾನು ಅವ್ಳ ಜೊತೆ ಕೈ ಕೈ ಹಿಡ್ಕೊಂಡ್ ಬಂದ್ಬಿಟ್ರೆ ನೀನ್
ಏಯ್
ಏ ಇವಾಗ ನೋಡಿದ್ವಲ್ಲಪ್ಪ, ಇವಾಗ
ಹೇಳಿದ್ ಕೇಳ್ತೀನಿ. ಈಗ
ತಡಿ
ನೋಡಿದ್ವಲ್ಲಪ್ಪ ಕೈ.
ನೋಡೋದಲ್ಲಪ್ಪ ನಾನು ಹೇಳ್ತಾ ಇರೋದು ವಿಚಾರ ಗುರು, ನಾನು ಹೇಳೋದಪ್ಪ.
ತಡಿ ತಡಿ, ಏ ತಡಿಯಮ್ಮ. ಕೈ ಕೈ ಹಿಡ್ಕೊಂಡ್ ಬಂದೆ ಅಂತ ಹೇಳಿಲ್ಲ, ಕೈ ಕೈ ಹಿಡ್ಕೊಂಡ್ ಕೂತಿದ್ಯಾ ಅಂತ ಹೇಳಿದ್ದು.
ಮತ್ತೇನು ನಾನು ಇಟ್ಕೊಂಡಿಲ್ಲ ಗುರು. ನಿನ್ ತಂಗಿನೇ ಬಂದ್ಬಿಟ್ಟು ಕೈ ಇಟ್ಕೊಂಡ್ಬಿಟ್ಟು ಇದು ಚೆನ್ನಾಗಿದೆ, ಅದು ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ, ಹಂಗಿದ್ದೀರಾ ಅಂತ ನಿನ್ ತಂಗಿ ಹೇಳ್ತಿರೋದು.
ಓ, ಯಾವ್ದೇ ಹುಡುಗಿ ಬಂದ್ ಕೈ ಹಿಡ್ಕೊಂಬಿಟ್ರು ಸುಮ್ ಕೂತ್ಕೊಂಡ್ಬಿಡ್ತೀಯ ನೀನು?
ಯಾರೋ ನಾನಲ್ಲ, ನಾನಲ್ಲ ಅನ್ಪಂಡು ನಾನು ಮೊಬೈಲ್ ನೋಡ್ಕೊಂಡು ಕೂತ್ಕೊಂಡಿದ್ದೆ.
ಹಾ
ನನಗೇನು ತಲೆ ಕೆಟ್ಟಿದ್ಯಾ? ನಂಗೆ ಮದುವೆ ಆಗಿದೆ ಗುರು, ಏನು
ಗುರು
ಹಾ
ತಮಾಷೆ ಮಾತಾಡ್ತಿದ್ಯಾ ನನಗೆ?
ಗುರು ಇನ್ನೊಂದು ವಿಷಯ ಗೊತ್ತಾ, ಯಾವಾಗಲೂ ಎಮ್ ಜಿ ರೋಡ್ ಇರ್ತೀನಿ ಗುರು, ಯಾವಾಗಲೂ ಎಮ್ ಜಿ ರೋಡ್ ಇರ್ತೀನಿ.
ಯಾರು? ನನ್ ನನ್ನ ಇಷ್ಟ ಗುರು, ನಾನು ಎಲ್ಲರೂ ಇರ್ತೀನಿ, ನಿನಗೇನು ಗುರು?
ಏ
It is not makes no sense.
ನಾನು ಆಯ್ತಪ್ಪ,
ಈಗ ಸುಮಾರು ಜನ ನಾ ಇದೇ ಥರ ಸುಮಾರು ಜನ ಹುಡುಗಿಯರ ಜೊತೆ
ಗುರು ಬೇಡ,
ಏನ್ ತರ
ಓಡಾಡ್ತಾನೆ.
ಇವೆಲ್ಲ ನಮ್ಮ ಏರಿಯಾದಲ್ಲಿ ಇವೆಲ್ಲ ಬೇಡ,
ಯಾವ್ದು ಯಾವ್ದು ಇಲ್ಲ ಗುರು. ಆಯ್ತಪ್ಪ, ನೀನ್ ಪ್ರೂಫ್ ತೋರ್ಸಪ್ಪ, ಪ್ರೂಫ್
ಹಾ
ಇವೆಲ್ಲ ಬೇಡ, ಹೇಳ್ತೀನಿ ಕೇಳು.
ತೋರ್ಸು. ಈ ಹುಡುಗಿ ಯಾವಾಗ್ಲಿಂದ ಬಂದ್ಬಿಟ್ಟು ಹೇಳ್ತೀನಿ ಕೇಳು.
ಏಯ್ ತಡಿ ಗುರು, ಏನೇ ಇವನು ಯಾವನೇ ಇವನು?
ಹಾ ಹೇಳಪ್ಪ. ಯಾರು?
ನಾನು ಲವ್ ಮಾಡ್ತಿರೋ ಹುಡುಗ ಇವ್ರು.
ಏ ಬಿಡಮ್ಮ ಇಲ್ಲಿ.
ಯಾರು ಸುಮ್ಮನೆ ಕುತ್ಕೋ ಇಲ್ಲಿ, ಸುಮ್ಮನೆ ರಾಮ.
ಲವ್ ಮಾಡ್ತಿ ಲವ್ ಮಾಡ್ತಿದ್ದೇನೆ ಅಂತ ಹೇಳ್ತೀನಿ ಅಂತಾನೆ.
ನನ್ನ ಹೆಂಡ್ತಿನ ನೋಡ್ಬಿಟ್ರೆ ಅಷ್ಟೇ ಈಗ ಕತೆ.
ಕೇಳು ಲೌಡಕ್ಕೆ ಬಾಲ್ ಕೇಳು, ಹೇಳಲಿ.
ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನೆ ಇಲ್ಲಿ?
ಕೇಳು ಲೌಡಕ್ಕೆ ಬಾಲ್ ಕೇಳು, ಹೇಳಲಿ.
ನನ್ನ ಹೆಂಡ್ತಿನ ನೋಡ್ಬಿಟ್ರೆ ಅಷ್ಟೇ ಈಗ ಕತೆ. ಬಿಡಮ್ಮ ನಿನ್ ಕೈ, ಏನ್
ಏ ಇವನೇ ನೋಡಿದಾನೆ, ಇವನೇ
ಯಾಕೆ ಗುರು ನಾನೇ ನೋಡಿದ್ದೀನಿ ಗುರು.
ಬಿಡಮ್ಮ ನೀನ್ ಸುಮ್ಮನೆ ಕೈ ಬಿಡಮ್ಮ ನೀನು ಫಸ್ಟ್.
ಇವನೇ ನೋಡಿದಾನೆ.
ಏ ಗುರು ಸುಮ್ಮನೆ ಇದ್ಬಿಡು ಗುರು, ಸುಮ್ಮನೆ. ನಾನು ಯಾವ್ದೋ ಟೆನ್ಷನ್ ಬಂದಿ ನಿಮ್ಮ ಮತ್ತೆ. ಏ ಎದ್ದೋಗಮ್ಮ ಸುಮ್ಮನೆ. ಯಾವ
ಏ ಗುರು ಕುತ್ಕ
ಏ ಏನ್ ಗುರು
ಬಿಡ್ಗೋರು ಇಲ್ಲಿ,
ಕುತ್ಕ ಕುತ್ಕ.
ಗುರು?
ಬಿಡ್ಗೋರು ಇಲ್ಲ ನೀ ಹಾಸ್ಪಿಟ್ಲ್ಗಮ್ಮ,
ಏ
ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್
ತಡಿ, ನೀನ್ ಸಮಾಧಾನ ಕೇಳೋ, ಪೊಲೀಸ್ ಫೋನ್ ಮಾಡ್ಬಿಡ್ತೀನಿ.
ಮಾಡು, ಅದ್ರಲ್ಲೇನಿದೆ?
ಸುಮ್ ಕುತ್ಕ.
ಅಯ್ಯೋ ಮಾಡು.
ಲವ್ ಏನ ಏನಾಗಬೇಕು ಇವನು?
ಏನ್ ಕೈ ಬಿಡಮ್ಮ ನೀನು ಫಸ್ಟು, ನಿನ್
ನನ್ನ ಲವರ್ ಅಣ್ಣ.
ಲವ್ವರ್.
ಕೈ ಎತ್ತಮ್ಮ ನೀನು, ನಿನ್ ಕೈ ನೀನ್ ಬಿಡಮ್ಮ ಕೈ.
ಏ ಗುರು ತಡಿಯೇ, ನೀ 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 ತಡಿ.
ಆ
ಲವ್ವರ್ ಅಂತ ಹೇಳ್ತೀನಿ ಹೇಳ್ತಾನೆ.
ಯಾರೋ ಅವಳು ಹೇಳಿದ ತಕ್ಷಣ ಲವರ್ ಆಗ್ಬಿಡ್ತೀನ?
ಹಾ, ಮತ್ತೆ ಇಷ್ಟೊತ್ತು ಏನ್ ಗೆಣಸ್ಗಳಪ್ಪ ಕುತ್ಕೊಂಡಿದ್ದೆ ನೀನ್ ಇಲ್ಲಿ?
ಯಾರು ನನ್ನ ಪಡಿ ನಾನು ಕುತ್ಕೊಂಡು ಹಿಂಗ್ ಗುರು ಪಾರ್ಕ್ ಇದು ಏನು ನಿಮ್ಮನೆ ಹತ್ರ ಬಂದು ಕುತ್ಕೊಂಡಿದ್ದೀನ? ಈ ಹುಡುಗಿ ಬಂದ್ಬಿಟ್ಟು ಬ್ಯಾಗ್ ಇಟ್ಕೊಂಡ್ಬಿಟ್ಟು
ನಮ್ಮ ಸಿನಿಮಾದಲ್ಲಿ ಅವಳು ನೋಡಿರಲ್ಲ, ಇವನಿಗೆ ಗೊತ್ತಿರಲ್ಲಪ್ಪ. ಹಂಗೆ ಸಾಂಗ್ ಹೋಗ್ಬಿಡ್ತಾನೆ ಕಣೋ. ಅವಳ ಮದ್ವೆ ಟೈಮಿಗೆ ಕರೆಕ್ಟ್ ಆಗಿ ಹಳೇ ಬ್ಯಾಗ್ ಹಾಕೊಂಡ್ ಬಂದ್ಬಿಡ್ತಾನೆ ಕಣೋ. ಹಿಂಗ್ ಬಂದು ತ್ಯಾಗ ಮಾಡ್ದೆ ಅಂತ ಸೂರ್ಯನ ಕಡೆ ಕಂಬೋತ ಓದ್ತಾ ಇರ್ತಾನೆ ಕಣೋ. ಸಿನಿಮಾ ಮುಗಿದ್ಮೇಲೆ ಮನೆಗೆ ಹೋಗ್ಬೇಕಾ ಹಾಳಾಗೋಗ್ಬೇಕಾ ಗೊತ್ತಾಗ್ದಿರೆ ಬಾರ್ಗ್ ಹೋಗ್ಬಿಟ್ಟು ನೈನ್.
ಏನು ಇದು ಚೆನ್ನಾಗಿದ್ಯಾ ಅದು ಚೆನ್ನಾಗಿದೆ ನನಗೆ ಮಾತಾಡ್ತೀಯಲ್ಲ, ನನಗೇನು ತಲೆ ಕೆಟ್ಟಿದ್ಯಾ ಗುರು?
ಅಲ್ಲ ಗುರು, ಕರ್ಕೊಂಬರೋದ್ ಕರ್ಕೊಂಬಂದಿದ್ವಿ, ಕುಂಡ್ರಸ್ಕೊಂಡ್ ಕುಂಡ್ರಸ್ಕೊಂಡಿದ್ಯಾ, ಇವಾಗ ಇಷ್ಟೊಂದು ಮಾತಾಡ್ತಾ ಇದ್ದಲ್ಲಪ್ಪ ನೀನು.
ಏನು ಯಾರೋ ನಿಮ್ಮ ತಂಗಿನ ನಿನ್ನ ತಂಗಿ ಕರ್ಕೊಂಡೋಗಿ ಮನೇಲಿ ಬುದ್ಧಿವಾದ ಹೇಳಕ್ ಕಲ್ತ್ಕ. ಫಸ್ಟ್ ಆಫ್ ಆಲ್ ಇಲ್ಲಿ ಯಾರೋ ನಾನು ಯಾರೋ ಟೆ ಹೋಗ್ ಗುರು ಸುಮ್ಮನೆ.
ಏಯ್ ಸೈಕ ಗುರು, ಅವನ್ ತಂಗಿ ಅಲ್ಲ ನನ್ ತಂಗಿ.
ಹಾಂ ನಿನ್ನ ತಂಗಿನೇ, ಅವ್ರಿಗೂ ತಂಗಿ ತಾನೆ, ಮತ್ತೆ ಕರ್ಕೊಂಡೋಗಿ ಬುದ್ಧಿ ಹೇಳ್ರಿ ನಿನ್ನ ತಂಗಿಗೆ.
ನಿನಗೂ ತಂಗಿ ತಾನೆ ಅಂತ ಕುತ್ಕೋ.
ನನಗೇನು ತಂಗಿ ಅಲ್ಲ ಗುರುಗಳು,
ಮತ್ತೆ
ಅಣ್ಣ ಅಣ್ಣ ಗಾಡಿ ನಿಲ್ಸಿ. ಓ ನೀವಾ? ನಾನು ಯಾರೋ ಗಂಡಸ್ರು ಅನ್ಕೊಂಬಿಟ್ಟೆ.
ನನಗೆ ಯಾರು ಪರಿಚಯನೇ ಇಲ್ಲ ಹುಡುಗಿ. ಫಸ್ಟ್ ಆಫ್ ಆಲ್ ಬಿಡ್ಗುರು, ನೋಡಿಲೆ ಕೈ, ನೋಡಿಲೆ ಕೈ, ಸುಮ್ಮನೆ ನಾನು ಹಿಡ್ಕೊಂತೀನಿ, ಆ ಹುಡುಗಿ ಹಿಡ್ಕೊಂತೀಳ.
ಓ ನೀನ್ ತಂಗಿ ಅಲ್ಲ ಅಂತೇಳಿ ಕೈ ಹಿಡ್ಕೊಂಡು ಕೂತಿದ್ದ ನೀನು?
ನೋಡಿಲೆ ಕೈ ಹಿಡ್ಕೊಂತಿರೋದು ಹುಡುಗಿ ಸುಮ್ ಸುಮ್ಮನೆ ಯಾಕೆ?
ಸುಮ್ ಸುಮ್ನೆ ಕೈ ಹಿಡ್ಕಂತಳ, ಲವ್ವರು ಅಂತ ತಾನೆ ಕೈ ಹಿಡ್ಕಂತಿರೋದು.
ಯಾರು ಲವ್ವರ್ ಅಲ್ಲ ನನಗೇನು, ಬಿಡಮ್ಮ ಕೈ ನಾನು
ಹಾ
ಅಲ್ಲ ಪರಿಚಯ
ಫಸ್ಟ್.
ಏ ಏನೇ
ಹೋಗಮ್ಮ,
ಇಲ್ದೇನೆ ಅಷ್ಟೊಂದು
ಈ ಕಿತ್
ಬೇರೆ ಯಾರು ಸಿಗ್ಲಿಲ್ಲ ನಿಂಗೆ ಪಾರ್ಕಲ್ಲಿ?
ಹಿಡ್ಕೊಂಬೇಕಾಗುತ್ತ
ಏ ಈ ಕಿತ್ತೋಗಿರೋ ಉಮಾ ಗೋಲ್ಡ್ ನೋಡ್ಬಿದ್ದೇನೆ, ಇದು ಯಾವ್ದೋ ಕೇರ ಫುಟ್ ಬಾರ್ತ
ಹಾಂ ಹಾಂ ಹೋಗು, ಆಯ್ತು ಹೋಗು,
ಇಲ್ಲ
ಇದು.
ಕರ್ಕೊಂಡು ಹೋಗಪ್ಪ, ಕರ್ಕೊಂಡು.
ಅಣ್ಣ, ಚಿ ಇದು ಗೋಲ್ಡ್ ಅಣ್ಣ.
ಆಯ್ತಪ್ಪ, ಈಗ ಆಯ್ತು, ಗೋಲ್ಡ್ ಆಯ್ತಲ್ಲ, ನಿನ್ ಕೈ ಮುಯ್ತೀನಿ ಹೋಗ್ಬಿಡಮ್ಮ, ಕೈ ಮುಗ್ಬಿಡ್ತೀನಿ ಹೋಗಮ್ಮ, ಹೋಗಮ್ಮ.
ಯಾವ ಒಳ್ಳೆ ಒಳ್ಳೆ ಗೋಲ್ಡ್ ಅಂತೆ. ಏ ಈ ತರ ತುಂಬಾ ಜನ ಸಿಗ್ತಾರೆ, ಗೋಲ್ಡ್ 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 ಅಂತ ಉಮಾ ಗೋಲ್ಡ್.
ಸವಾಸ ಬೆಳಗ್ಗೆ ಎದ್ದೆ ನಾನು ಯಾರ ಮಕ್ಕ, ನಾನು ಯಾವ್ದೋ ಟೆನ್ಷನ್ ಕೂತೀನಿ.
ಅಣ್ಣ ತುಂಬಾ ಒಳ್ಳೆ ಅಣ್ಣ, ಒಳ್ಳೆ ಹುಡುಗ ಇವನು.
ಥೋ ಬಿಡ್ರಿ
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಏ ಏ ಗುರು ಗುರು
ಸುಮ್ಮನೆ ಹೋಗಮ್ಮ. ನೀನು ಏನಮ್ಮ ನೀನು, ನೀನು ಯಾಕಮ್ಮ ಹಿಂಗೆ ಟೆನ್ಷನ್
ಅಲ್ಲಪ್ಪ ನಿನ್.
ಹೇ
ಏ ಇರು ಗುರು, ಇರು ಗುರು, ಏ ಇರು ಗುರು,
ಕೊಡ್ತಾ ಇದ್ದೀರಾ ನೀವು? ನೀನು ಯಾಕೆ ಗುರು ಹಿಂಗೆ ಆಡ್ತಿದ್ಯಾ?
ಮಾತಾಡ್ ಗುರು.
ಏ ನೀನು ಒಪ್ಕೊಂಡಿದ್ದೆ ನಮ್ಮವನ್ನ?
ನೀನು ಯಾಕೆ ಗುರು ಹಿಂಗೆ ಆಡ್ತಿದ್ಯಾ? ಏನು ಒಪ್ಕೊಂಡಿದ್ದೀನಿ?
ಹ್ಮ್
ಮದ್ವೆ ಆಯ್ತು ಕಣಮ್ಮ ಅವನ್ಗೆ.
ಏ ಮದುವೆ ಆಗಿದೆ ಗುರು, ಹೇಳ್ತಿಲ್ವ ನಾನೇ?
ಏ
ಪ್ರೂಫ್
ಯಾರೇ ಅವಳಿಗೆ
ಇಲ್ಲಪ್ಪ,
ಕೊಡ್ತೀನಿ, ನನಗಾಗಿದೆ ಗುರು.
ಅವಳಿಗೆ ಎಲ್ಲಿ ಮದ್ವೆ ಆಗೈತೆ ಹಂಗೆ ಹೇಳು ಮತ್ತೆ.
ಹಾ ನಿನಗೆ ಮದ್ವೆ ಆಗಿದೆ.
ಹಾ ಅವಳಿಗೆ ನನಗಾಗಿದೆ ಅಂತ ಹೇಳ್ತಿಲ್ವ ನಾನು?
ಅವಳಿಗೆ ಮದ್ವೆ ಆಗೈತೆ ಅಂದ್ರೆ ಈಗ ಮಾಡಿಸ್ತೀನಿ, ಇಬ್ರಿಗೂ ಮದ್ವೆ
ಯಾಕೆ
ಕಂಗ್ರ್ಯಾಚುಲೇಷನ್ ಬ್ರದರ್. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಮಾಡಿಸ್ತೀನಿ
ಮಾಡಿಸ್ತೀಯ?
ಏ ಇಲ್ಲ ಗುರು, ಗುರು
ನಾನು ಬಿಡಮ್ಮ ಕೈನ.
ಗುರು.
ಏ ಬಿಡಮ್ಮ, ಯಾರು ಇವನ್ ಬೇಕು, ನಾನೇನ್ ಬೇಡ
ಅಣ್ಣ ನನ್ಗೆ ಇವನೇ ಬೇಕು ಅಣ್ಣ, ನೀನೇ ಬೇಕು.
ಏ ತಡಿ ಇಲ್ಲಿ, ನೀ ತಲೆ ಕೆಡಿಸ್ಬೇಡ,
ಗುರು.
ಹಾ
ಸುಮ್ಮನಿರಮ್ಮ,
ಸ್ಟೇಷನ್ಗೆ ಹೋಗೋಣ.
ಹಾ
ಸುಮ್ಮನಿರಮ್ಮ.
ಹಿಂಗ್ ಮೋಸ ಮಾಡ್ದ ಅಂತ ಹೇಳು,
ಆಯ್ತು
ಹ್ಮ್
ಲವ್ ಮಾಡ್ತೀನಿ ಅಂತೇಳಿ.
ಆಯ್ತು,
ಹ್ಮ್
ಪೊಲೀಸರೇ ಒದ್ದು ಚಡ್ಡಿ ಕೂರ್ಸಿ ಹಾಕ ಗುಟ್ಟು ಬಿಟ್ಟು ಗುಟ್ಟು ಬಿಟ್ಟು ಗುಟ್ಟು ಬಿಟ್ಟು
ಹಾ ಆಯ್ತು, ಇರ್ಲಿ ಇರ್ಲಿ, ಆಯ್ತು.
ಏ
ಪ್ರೂಫ್ ತೋರ್ಸಮ್ಮ,
ತಾಳಿ ಕಟ್ಟಿಸ್ತಾರೆ.
ಇಲ್ಲ ಫೋನ್ ಮಾಡ್ತೀರಿ ಗುರು.
ಪ್ರೂಫ್ ತೋರ್ಸಮ್ಮ, ಆಯ್ತು ಪ್ರೂಫ್ ತೋರ್ಸಮ್ಮ. ಬಿಡಮ್ಮ ಕೈನ ನೀನು.
ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಿ ಅಣ್ಣ.
ಆಯ್ತಮ್ಮ, ಚೆಕ್ ಮಾಡಮ್ಮ.
ಏ ಪ್ರೂಫ್ ಇಲ್ಲ ಇಲ್ವಾ ಇವನೇ?
ನೀನು ಹೇಳಿಲ್ಲ ಯಾರೋ ಅವನು
ಹೇಳೋ ಲವ್
ಏ ನಾನ್ ನಾನೇ
ಯಾರೋ ಸಾವಿರ,
ಕೋತಿ ನನ್ನ ಮಗನೇ ಹೇಳು
ನೋಡಿದ್ದೀನಿ ಗುರು, ಬೆಳಿಗ್ಗೆ ಏ ಬೆಳಿಗ್ಗೆ ಸಾಯಂಕಾಲ ನಾನೇ ನೋಡ್ತೀನಿ ಗುರು, ಇಬ್ರು
ಅವನೇನ್ ಸಾವಿರ ಹೇಳ್ತಾನ ಅವನು, ಅವನು ಯಾರೋ ತಲೆ ಕೆಟ್ಟವನು ಸಾವಿರ ಹೇಳ್ತಾನ,
ಗುರು.
ಬರ್ತಾರೆ.
ಸಾವಿರ ಹೇಳ್ತಾನ ಗುರು ಸುಳ್ಳು.
ಏ ಇವಳು ಕಾಲೇಜ್ಗೆ ಹೋಗ್ತೀವಿ ಅಂತ ಇವನ್ ಜೊತೆಗೆ ಇರ್ತಾರೆ ಯಾವಾಗಲೂ.
ಇರ್ಲೇ ತಡಿಯೋ ನೋಡ್ಗುರು, ಕಾಲೇಜಿಗೆ ಹೋಗ್ತಾರೆ ಎಲ್ಲ ಹೋಗ್ತಾರೆ.
ಹಾಂ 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 ಹಾಂ
ಈ ತರ ಸಕ್ಕತ್ತಾಗಿರೋ ಫಿಗರ್ ಬಂತೇಳಿ
ಹಾ.
ಹಾಂ ಹೌದಪ್ಪ, ಅಪ್ ಸರಿಯಪ್ಪ ನಿನ್ ತಂಗಿ, ದಯವಿಟ್ಟು ಕರ್ಕೊಂಡು ಹೋಗ್ಬಿಡು.
ಪಕ್ಕದಲ್ಲಿ ಕೂರ್ಸ್ಕೊಳಕ್ ಹೋಗ್ಬಾರ್ದು. ಏನಕ್ಕೆ ಕೇಳಿ?
ಧೈರ್ಯ ಅನ್ನೋದು
ಭಾಳಷ್ಟು ಜನ ಡಿಕ್ಷನರಿಯಲ್ಲಿ ನೋಡಿದ್ರೆ ನನಗೆ ಅದು ಜೀನ್ಸಲ್ಲೇ ಬಂದಿದೆ ಸರ್.
ಸರ್ ಎಲ್ಲ ರುಕ್ಮಿಣಿ ತಿಲೋತ್ತಮೆ ಎಲ್ಲ ಅವಳೆ ನೋಡ.
ಕರ್ಕೊಂಡು ಹೋಗು ನಿನ್ ತಂಗಿನ. ಹೋಗಮ್ಮ ಹೋಗಮ್ಮ ನೀನ್ ಫಸ್ಟ್, ನೀನ್ ಹೋಗಮ್ಮ ನೀನ್ ಫಸ್ಟ್.
ಏಯ್ ನೀನ್ ಯಾವತ್ತೇ ಅಲ್ಲಿ ಯಾವ್ದೇ ಹುಡುಗಿ ಬಂದು ಕೈ ಹಿಡ್ಕೊಂಡ್ ಕುತ್ಕೊಂಡ್ರು ತಡಿ ಹೇಳೋರು ಕೇಳು, ಕುತ್ಕೊಳಕ್ ಹೋಗ್ಬೇಡ, ಸೀದಾ ಎದ್ದೋಗ್ಬಿಡು.
ಗುರು ನನಗೆ ಮದ್ವೆ ಗುರು. ಯಾಕೆ ಅದಕ್ಕೆ ಗೊತ್ತಾಯ್ತಪ್ಪ ನನಗೆ, ನನಗೆ ಗೊತ್ತಾಯ್ತು.
ಯಾಕಂದ್ರೆ ಹೆಂಡತಿ ಹೋದಾರ ಮಕ್ಕೋಗಿತ್ತಳೆ, ಅರ್ಥ ಆಯ್ತಾ? ಇಲ್ಲಿ ನೋಡಿಲ್ಲಿ ಅವೆಲ್ಲ ಜೀವನದಲ್ಲಿ ಕಾಮನು, ಅರ್ಥ ಆಯ್ತಾ?
ಹೇಳಪ್ಪ. ಹಾ ಆಯ್ತು ಬಿಡಪ್ಪ, ನೀ ಕೈ ಎತ್ತಮ್ಮ, ಎದ್ದೋಗಮ್ಮ ನೀನು, ಎದ್ದೋಗಮ್ಮ ಬಿಡ್ಗುರು.
ಏಯ್ ಗುರು ಇಲ್ಲಿ ನೋಡಿಲ್ಲ, ಅಲ್ಲಿ ಅಲ್ಲಿ ನೋಡಲ್ಲ, ಅಲ್ಲಿ ಅಲ್ಲಿ
ಏನಮ್ಮ
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ಇದು comedy ಪ್ರೋಗ್ರಾಮು.
ಗುರು, ಯಾವನಾರ ಮೆಂಟ್ಲ ಮಾಡ್ಬಿಡ್ತೀರಾ ಗುರು ನೀವು? ಒಳ್ಳೆ ತಮಾಷೆ ಮಾಡ್ತಾರೆ, ಮಾನ ಮರ್ಯಾದೆ ಇಲ್ವಾ ಗುರು ನಿಮ್ಗೆ?
ಏ ಬಾಗ್ರು ಎಳ್ಕೊಂಬ ಎಳ್ಕೊಂಬ.
ಏ
ಏಯ್ ಏ ಏ ಬ್ರೋ, ಏಯ್ ಏಯ್ ಬ್ರೋ ಬನ್ನಿ ಬನ್ನಿ ಬನ್ನಿ, ಇರ್ಲಿ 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 ಬ್ರೋ.
ಇಲ್ಲ ಏಯ್ ಸ್ವಾಮಿ, ಏಯ್ ಬಿಡ್ಗುರು ನೀನು.
ಹಲೋ, ಇದು
ಅಲ್ಲ ಮಾರಾಯ, ನನ್ನ ಹೆಂಡತಿ ಊರಲ್ಲಿ ಇದ್ದಾಳೆ, ಇದನ್ನೆಲ್ಲ ನೋಡ್ಬಿಟ್ಟು ಏನೋ ಇದಾಗ್ಬಿಟ್ರೆ ನಾಳೆ ಡೈವರ್ಸ್ ಆಗ್ಬಿಡಿ ಅಂತ ತಮಾಷೆ ಮಾಡ್ತಾರೆ. comedy ಪ್ರೋಗ್ರಾಮ್ ಹಿಂಗೆಲ್ಲ ಮಾಡಕ್ ಹೋಗ್ಬಿಡಿ.
ಇದು ಇದು ಆಕ್ಚುಲಿ ಚೆನ್ನಾಗಿ
ಸೀರಿಯಸ್ ಆಗಿ ನಮ್ ನಾಳೆ ದಿನ ಅಲ್ಲ ರೀ, ಹಂಗಲ್ಲ ರೀ ಸ್ವಾಮಿ, ಏನಾರ ಅಲ್ಲಮ್ಮ ಏನಮ್ಮ ಹಿಂಗೆ ಟೆನ್ಷನ್ ಕೊಡೋದು?
ಇರ್ಲಿ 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 ಬ್ರೋ, ಇರ್ಲಿ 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 ಇರ್ಲಿ.
ಆ ಹೊಟ್ಟೆಗೆ ಏನ್ ಹಾಕೋಣ, ಹೊಟ್ಟೆ ಎಲ್ಲ ಗುರು ಸುಸ್ತಾಗೋಗ್ಬಿಟ್ಟೆ ನಾನು, ತಲೆ ನೋಡಿ ಬೆವ್ತಾ ಇದೀನಿ ನಾನೆಲ್ಲ, ಕೈ ಕಾಲು ನಡುಗ್ತಾ ಇದೆ ನಂದು.
ಹೊಟ್ಟೆಗೆ ಹಾಕೊಳ್ಳಿ, ಹೊಟ್ಟೆಗೆ ಹಾಕೊಳ್ಳಿ. ಇರ್ಲಿ ಬಿಡಿ, ಇದು comedy ಪ್ರೋಗ್ರಾಮು.
ಆಗ್ಲೇ ಬಿಡ್ ಗುರು, ಆಗ್ಲೇ ಬಿಡ್ರಿ ರೀ.
ಒಂದೇ ಒಂದ್ಸಲ ಸ್ಮೈಲ್ ಕೊಡಿ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಸ್ಮೈಲ್ ಕೊಡಿ. ಹಾ,
ಆ ದಯವಿಟ್ಟು ಹಿಂಗೆ ಯಾರಿಗೂ ಮಾಡಕ್ ಹೋಗ್ಬೇಡ ಗುರು.
ನೀವು ಅಷ್ಟೇ.
ಏನಮ್ಮ ಹಿಂಗೆಲ್ಲ ಆಕ್ಟಿಂಗ್ ಮಾಡ್ತೀಯ, ಸತ್ತೋಗ್ಬಿಟ್ನಲ್ಲ.